ಓಂ ನಮೋ ಭಗವತೆ ವಾಸುದೇವಾಯ. ಒಮ್ಮೆ ಕಲ್ಪಿಸಿಕೊಳ್ಳಿ, ಸಮಯ ಮಧ್ಯರಾತ್ರಿ ಕಳೆದು ಹೋಗಿದೆ. ಊರಿಗೆ ಊರೇ ಗಾಢ ನಿದ್ದೆಯಲ್ಲಿ ಜಾರಿದೆ. ಮನೆಯಲ್ಲಿ ಸೂಜಿ ಬಿದ್ದರೂ ಕೇಳುವಷ್ಟು ಭಯಂಕರ ನಿಶಬ್ದ. ಅಗತ್ಯಕ್ಕಾಗಿ ನೀವು ನಿದ್ದೆಯಿಂದ ಎದ್ದು ನೀರು ಕುಡಿಯಲೋ ಅಥವಾ ಬಾಗಿಲು ನೋಡಲೋ ಹೊರಗೆ ಬರುತ್ತೀರಿ. ಆಗ ಥಟ್ಟನೆ ನಿಮ್ಮ ಕಣ್ಣಿಗೆ ಬೀಳುವುದೇನು? ನಿಮ್ಮ ಮನೆಯ ಛಾವಣಿಯ ಮೂಲೆಯಲ್ಲಿ ತಲೆ ಕೆಳಗಾಗಿ ನೇತಾಡುತ್ತಿರುವ ಒಂದು ಕಪ್ಪನೆಯ ಬಾವಲಿ, ಅಥವಾ ಕತ್ತಲ ಮೂಲೆಯಲ್ಲಿ ಕುಳಿತು ತನ್ನ ಹೊಳೆಯುವ ಕಣ್ಣುಗಳಿಂದ ನಿಮ್ಮನ್ನೇ ದುರ್ಗುಟ್ಟಿ ನೋಡುತ್ತಾ ಮಗು ಅತ್ತಂತೆ ವಿಚಿತ್ರವಾಗಿ ಕೂಗುತ್ತಿರುವ ಒಂದು ಬೆಕ್ಕು. ಆ ಕ್ಷಣ ಎದೆ ಜಲ್ಲೆನ್ನುತ್ತದೆ ಅಲ್ವೇ? ಬೆನ್ನು ಹುರಿಯಲ್ಲಿ ಒಂದು ರೀತಿಯ ನಡುಕ ಹುಟ್ಟುತ್ತದೆ. ನಮ್ಮ ಮನಸ್ಸು ತಕ್ಷಣ ಅಶುಭದ ಕಡೆಗೆ ಓಡುತ್ತದೆ. ಬಾಲ್ಯದಿಂದ ನಾವು ಕೇಳಿ ಬೆಳೆದಿರುವ ಕತೆಗಳು ನೆನಪಾಗುತ್ತವೆ. ಇದೇನಿದು ಅಪಶಕುನ? ಯಮಧರ್ಮರಾಯ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾನಾ? ಮನೆಯಲ್ಲಿ ಯಾರಿಗಾದರೂ ಗಂಡಾಂತರ ಕಾದಿದೆಯಾ? ಅಥವಾ ಯಾರಾದರೂ ನಮ್ಮ ಮನೆಯ ಮೇಲೆ ಕೆಟ್ಟ ಪ್ರಯೋಗ ಮಾಡಿಸಿ ಇವುಗಳನ್ನು ಬಿಟ್ಟಿದ್ದಾರಾ? ಒಂದು ನಿಮಿಷ ನಿಲ್ಲಿ. ಭಯಪಟ್ಟು ಆ ಮೂಕ ಪ್ರಾಣಿಗಳನ್ನು ಓಡಿಸುವ ಮುನ್ನ ಅಥವಾ ಅವುಗಳ ಮೇಲೆ ಕಲ್ಲು ಎಸೆಯುವ ಮುನ್ನ ಈ ಸತ್ಯವನ್ನು ನೀವು ತಿಳಿಯಲೇಬೇಕು. ಅವು ಅಲ್ಲಿಗೆ ದಾರಿ ತಪ್ಪಿ ಬಂದಿಲ್ಲ. ಅವುಗಳಿಗೆ ನಿಮ್ಮ ಮನೆ ವಿಳಾಸ ತಪ್ಪಾಗಿ ಸಿಕ್ಕಿಲ್ಲ. ಅವು ಬಂದಿರುವುದಕ್ಕೆ ಒಂದು ಬಲವಾದ ಕಾರಣವಿದೆ. ನಮ್ಮ ಸನಾತನ ಧರ್ಮದ ಶಕುನಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ, ಪ್ರಾಣಿಗಳಿಗೆ ಮನುಷ್ಯರಿಗಿಂತ ನೂರು ಪಟ್ಟು ಹೆಚ್ಚಿನ ಅತೀಂದ್ರಿಯ ಶಕ್ತಿ, ಸಿಕ್ಸ್ತ್ ಸೆನ್ಸ್ ಇರುತ್ತದೆ. ನಾವು ಕೇವಲ ಕಣ್ಣಿಗೆ ಕಾಣುವ ಬೆಳಕನ್ನು ನಂಬುತ್ತೇವೆ. ಆದರೆ ಈ ಪ್ರಾಣಿಗಳು ಕಣ್ಣಿಗೆ ಕಾಣದ ಶಕ್ತಿ ಸಂಚಲನವನ್ನು ಗ್ರಹಿಸುತ್ತವೆ. ಅವು ಈ ಪ್ರಕೃತಿಯ ದೈವಿಕ ಸಂದೇಶವಾಹಕರು. ಒಂದು ಬೆಕ್ಕು ಅಥವಾ ಬಾವಲಿ ನಿಮ್ಮ ಮನೆಗೆ ಅನಿರೀಕ್ಷಿತವಾಗಿ ಬಂದಿದೆ ಎಂದರೆ ಅದು ಬ್ರಹ್ಮಾಂಡದ ಕಡೆಯಿಂದ ನಿಮಗೆ ಬಂದಿರುವ ಒಂದು ತುರ್ತು ಪತ್ರ, ಅರ್ಜೆಂಟ್ ಲೆಟರ್ ಇದ್ದಂತೆ. ಅದರಲ್ಲಿರುವ ಸಂದೇಶವನ್ನು ನೀವು ಓದಲು ಮರೆತರೆ ಅಥವಾ ಅದನ್ನು ನಿರ್ಲಕ್ಷಿಸಿದರೆ ಮುಂದೆ ಕಾದಿರುವ ಕಷ್ಟವನ್ನು ಎದುರಿಸುವುದು ಕಷ್ಟವಾಗಬಹುದು. ಇವತ್ತಿನ ವಿಡಿಯೋದಲ್ಲಿ ಈ ಮೂಕ ಪ್ರಾಣಿಗಳು ತರುವ ಸಂದೇಶವೇನು? ಬೆಕ್ಕು ಬಂದರೆ ಲಕ್ಷ್ಮೀ ಒಲಿಯುತ್ತಾಳ? ಬಾವಲಿ ಬಂದರೆ ಮನೆ ಬಿಡಬೇಕಾ? ಈ ಎಲ್ಲ ರಹಸ್ಯಗಳನ್ನು ಮೂಢನಂಬಿಕೆಯಿಲ್ಲದೆ ಶಾಸ್ತ್ರದ ಆಧಾರದ ಮೇಲೆ ಎಲೆ ಎಲೆಯಾಗಿ ಬಿಚ್ಚಿಡೋಣ. ಮುಂದೆ ಸಾಗುವ ಮುನ್ನ ನಮ್ಮ ಮನೆಯ ರಕ್ಷಣೆಗಾಗಿ ಆ ಪ್ರಕೃತಿ ಮಾತೆಯನ್ನು ಪ್ರಾರ್ಥಿಸುತ್ತಾ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶಕುನ ದೇವತಾಯೈ ನಮಃ ಎಂದು ಬರೆಯಿರಿ. ಮಾರ್ಜಾಲ ರಹಸ್ಯ, ಬೆಕ್ಕಿನ ಒಳನೋಟ.
ಮೊದಲಿಗೆ ಬೆಕ್ಕಿನ ವಿಚಾರಕ್ಕೆ ಬರೋಣ. ಬೆಕ್ಕು ಎಂದರೆ ಸಾಕು, ಎಷ್ಟೋ ಜನರಿಗೆ ಒಂದು ರೀತಿಯ ಅಸಹನೆ, ಭಯ. ಬೆಕ್ಕು ಅಡ್ಡ ಬಂತು, ಕೆಲಸ ಕೆಟ್ಟು ಹೋಯಿತು ಎಂದು ಶಪಿಸುತ್ತಾರೆ. ಆದರೆ ನಿಜವಾಗಿಯೂ ಬೆಕ್ಕು ಅಶುಭವೇ? ಸಂಸ್ಕೃತದಲ್ಲಿ ಬೆಕ್ಕಿಗೆ ಮಾರ್ಜಾಲ ಎಂದು ಕರೆಯುತ್ತಾರೆ. ನಮ್ಮ ಪುರಾಣಗಳನ್ನು ತೆರೆದು ನೋಡಿದಾಗ ಆಶ್ಚರ್ಯವಾಗುತ್ತದೆ. ಬೆಕ್ಕು ದೇವಿಯ ವಾಹನ. ವಿಶೇಷವಾಗಿ ಮಕ್ಕಳನ್ನು ರಕ್ಷಿಸುವ, ಸಂತಾನವನ್ನು ಕರುಣಿಸುವ ಷಷ್ಠಿದೇವಿಯ ವಾಹನವೇ ಈ ಬೆಕ್ಕು. ಅಷ್ಟೇ ಅಲ್ಲ, ಲಕ್ಷ್ಮೀದೇವಿಯ ಸಹೋದರಿಯಾದ ಅಲಕ್ಷ್ಮಿಗೂ ಅತ್ಯಂತ ಪ್ರಿಯವಾದ ಪ್ರಾಣಿ ಬೆಕ್ಕು. ಹಾಗಾದರೆ ಬೆಕ್ಕು ಮನೆಗೆ ಬರುವುದು ಒಳ್ಳೆಯದಾ, ಕೆಟ್ಟದ್ದಾ? ಇಲ್ಲಿ ನಾವು ಬೆಕ್ಕನ್ನು ನೋಡುವ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಬೇಕು. ಬೆಕ್ಕಿನ ವರ್ತನೆಯೇ ಇಲ್ಲಿ ಮುಖ್ಯ ಸಂದೇಶ. ಒಂದು ಅತ್ಯಂತ ಶ್ರೇಷ್ಠವಾದ ವಿಚಾರವನ್ನು ಮೊದಲು ಹೇಳಿಬಿಡುತ್ತೇನೆ. ಒಂದು ವೇಳೆ ಯಾವುದೋ ಅಪರಿಚಿತ ಬೆಕ್ಕು ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯ ಯಾವುದೋ ಮೂಲೆಯಲ್ಲಿ ಮರಿ ಹಾಕಿದರೆ, ಸ್ನೇಹಿತರೆ, ಅದಕ್ಕಿಂತ ದೊಡ್ಡ ಅದೃಷ್ಟ ಬೇರೇ ಇಲ್ಲ. ನಂಬಿ. ಬೆಕ್ಕು ತನ್ನ ಮರಿಗಳನ್ನು ಹಾಕಲು ಅಷ್ಟು ಸುಲಭವಾಗಿ ಜಾಗವನ್ನು ಆಯ್ಕೆ ಮಾಡುವುದಿಲ್ಲ. ಎಲ್ಲಿ ಅತ್ಯಂತ ಸುರಕ್ಷಿತವಾದ ಧನಾತ್ಮಕವಾದ ಶಕ್ತಿ ಇರುತ್ತದೆಯೋ, ಎಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯ ಸಂಚಲನ ಇರುತ್ತದೆಯೋ ಅಲ್ಲಿ ಮಾತ್ರ ಬೆಕ್ಕು ಮರಿ ಹಾಕುತ್ತದೆ. ನಿಮ್ಮ ಮನೆಯಲ್ಲಿ ಬೆಕ್ಕು ಹೆರಿಗೆ ಮಾಡಿದೆ ಎಂದರೆ ನಿಮ್ಮ ಮನೆ ವೈಕುಂಠಕ್ಕೆ ಸಮಾನವಾಗಿದೆ ಎಂದರ್ಥ. ಮುಂದಿನ ತೊಂಬತ್ತು ದಿನಗಳ ಒಳಗೆ ನಿಮ್ಮ ಮನೆಯಲ್ಲಿ ದೊಡ್ಡ ಮಟ್ಟದ ಧನಲಾಭವಾಗುತ್ತದೆ ಅಥವಾ ಬಹುಕಾಲದಿಂದ ತಡೆಯಾಗಿದ್ದ ಸಂತಾನ ಭಾಗ್ಯ ಕೂಡಿ ಬರುತ್ತದೆ. ದಯವಿಟ್ಟು ಅದನ್ನು ಓಡಿಸಬೇಡಿ. ಅದಕ್ಕೆ ಹಾಲು ಕೊಟ್ಟು ಆದರದಿಂದ ಸಾಕಿ. ಅದು ನಿಮ್ಮ ಮನೆಗೆ ಬಂದಿರುವ ರಾಜಯೋಗ. ಆದರೆ ಕೆಲವೊಮ್ಮೆ ಬೆಕ್ಕು ಎಚ್ಚರಿಕೆಯ ಗಂಟೆಯನ್ನೂ ಬಾರಿಸುತ್ತದೆ. ಮನೆಯ ಒಳಗೆ ಅಥವಾ ಮನೆಯ ಆವರಣದಲ್ಲಿ ಬೆಕ್ಕು ದೈನೇಸಿಯಾಗಿ ಮನುಷ್ಯರು ಅತ್ತಂತೆ ವಿಚಿತ್ರವಾಗಿ ಕೂಗುತ್ತಿದ್ದರೆ ಅದನ್ನು ನಿರ್ಲಕ್ಷಿಸಬೇಡಿ. ಅದು ಮುಂಬರುವ ಅನಾರೋಗ್ಯದ ಮುನ್ಸೂಚನೆ. ಮನೆಯ ಯಜಮಾನನಿಗೋ ಅಥವಾ ಹಿರಿಯರಿಗೋ ಆರೋಗ್ಯದಲ್ಲಿ ಏರುಪೇರಾಗಬಹುದು ಅಥವಾ ಅನಗತ್ಯವಾಗಿ ಆಸ್ಪತ್ರೆ ಖರ್ಚು ಬರಬಹುದು ಎಂದು ಅದು ಮೊದಲೇ ಹೇಳುತ್ತಿದೆ. ಇಂತಹ ಸಮಯದಲ್ಲಿ ಗಾಬರಿಯಾಗುವ ಬದಲು ಇಷ್ಟ ದೈವದ ನಾಮ ಸ್ಮರಣೆ ಮಾಡುವುದು ಉತ್ತಮ. ಇನ್ನು ಬೆಕ್ಕು ಅಡ್ಡ ಬರುವ ವಿಚಾರ. ಶಾಸ್ತ್ರದ ಪ್ರಕಾರ ಬೆಕ್ಕು ಎಡಭಾಗದಿಂದ ಬಲಭಾಗಕ್ಕೆ ಹೋದರೆ ಅದನ್ನು ಶುಭ ಶಕುನ ಎನ್ನಲಾಗುತ್ತದೆ, ಕಾರ್ಯ ಸಿದ್ಧಿಯಾಗುತ್ತದೆ. ಅದೇ ಬಲಭಾಗದಿಂದ ಎಡಭಾಗಕ್ಕೆ ಹೋದರೆ ಸ್ವಲ್ಪ ತೊಂದರೆಯಾಗಬಹುದು ಎನ್ನುವ ನಂಬಿಕೆಯಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಬೆಕ್ಕು ತನ್ನ ಪಾಡಿಗೆ ತಾನು ಆಹಾರ ಹುಡುಕಿಕೊಂಡು ಹೋಗುತ್ತಿರುತ್ತದೆ. ನಾವು ಅದಕ್ಕೆ ಬೇರೆ ಅರ್ಥ ಕಲ್ಪಿಸುತ್ತೇವೆ. ಹಾಗಾಗಿ ಬೆಕ್ಕು ಅಡ್ಡ ಬಂದರೆ ಗಾಬರಿಯಾಗುವ ಬದಲು ಒಂದು ಕ್ಷಣ ನಿಂತು ಇಷ್ಟ ದೈವವನ್ನು ಪ್ರಾರ್ಥಿಸಿ ಮುಂದೆ ಹೋದರೆ ಯಾವ ದೋಷವೂ ತಟ್ಟುವುದಿಲ್ಲ.
ಬಾವಲಿ ನಿಗೂಢ ಸಂಕೇತಗಳ ರಾಯಭಾರಿ. ಈಗ ಬೆಕ್ಕಿಗಿಂತಲೂ ಹೆಚ್ಚು ನಿಗೂಢವಾದ ಮತ್ತು ಜನರನ್ನು ಬೆಚ್ಚಿ ಬೀಳಿಸುವ ಜೀವಿ ಬಾವಲಿ. ಇದನ್ನು ಪಕ್ಷಿ ಎನ್ನುವುದೋ ಅಥವಾ ಪ್ರಾಣಿ ಎನ್ನುವುದೋ? ಇದು ಹಗಲಿನಲ್ಲಿ ಮಲಗಿ ರಾತ್ರಿಯಲ್ಲಿ ಎಚ್ಚರವಾಗುವ ನಿಶಾಚರಿ. ವಿಜ್ಞಾನದ ಪ್ರಕಾರ ಇದಕ್ಕೆ ಕಣ್ಣು ಕಾಣುವುದಿಲ್ಲ. ಇದು ತನ್ನ ಬಾಯಿಯಿಂದ ಹೊರಡಿಸುವ ಶಬ್ದದ ತರಂಗಗಳ ಮೂಲಕ ಸಂಚರಿಸುತ್ತದೆ. ಆದರೆ ನಮ್ಮ ಸನಾತನ ಶಾಸ್ತ್ರ ಹೇಳುತ್ತದೆ, ಬಾವಲಿಗೆ ಶೂನ್ಯವನ್ನು ಗ್ರಹಿಸುವ ಶಕ್ತಿ ಇದೆ. ಬಾವಲಿ ಮನೆಗೆ ಬಂದರೆ ಅಪಶಕುನವೇ? ಇಲ್ಲಿ ನಾವು ವಿವೇಚನೆಯಿಂದ ಯೋಚಿಸಬೇಕು. ಬಾವಲಿ ಬರುವುದರಲ್ಲಿ ಮೂರು ವಿಧಗಳಿವೆ. ಪ್ರತಿಯೊಂದಕ್ಕೂ ಬೇರೆ ಬೇರೆ ಅರ್ಥವಿದೆ. ಮೊದಲನೇದಾಗಿ ಬಾವಲಿ ಬಂದು ಹೋಗುವುದು. ಒಂದು ಬಾವಲಿ ನಿಮ್ಮ ಮನೆಯ ಕಿಟಕಿ ಅಥವಾ ಬಾಗಿಲಿನಿಂದ ಒಳಗೆ ಬಂದು ಒಂದು ಸುತ್ತು ಹಾಕಿ ತಕ್ಷಣ ತಾನಾಗಿಯೇ ಹೊರಗೆ ಹೋದರೆ, ಸ್ನೇಹಿತರೆ, ನಿಟ್ಟುಸಿರು ಬಿಡಿ, ಅದಕ್ಕೆ ಭಯಪಡುವ ಅಗತ್ಯವಿಲ್ಲ. ನಮ್ಮ ಹಿರಿಯರು ಹೇಳುತ್ತಾರೆ, ಬಾವಲಿಯ ರೆಕ್ಕೆಗೆ ಮನೆಯಲ್ಲಿರುವ ಸೂಕ್ಷ್ಮವಾದ ನಕಾರಾತ್ಮಕ ಶಕ್ತಿಯನ್ನು ಗುಡಿಸಿ ಹಾಕುವ ಶಕ್ತಿಯಿದೆ. ಅದು ಬಂದು ಹೋಗಿದೆ ಎಂದರೆ ನಿಮ್ಮ ಮನೆಯ ವಾತಾವರಣದಲ್ಲಿದ್ದ ಯಾವುದೋ ಸಣ್ಣ ದೋಷವನ್ನು ಅದು ತನ್ನ ಜೊತೆ ಒಯ್ದಿದೆ ಎಂದರ್ಥ. ಇದು ಶುದ್ಧೀಕರಣದ ಪ್ರಕ್ರಿಯೆ. ಎರಡನೇದಾಗಿ ನೆಲೆ ನಿಲ್ಲುವುದು. ಇದು ಸ್ವಲ್ಪ ಗಂಭೀರವಾದ ವಿಷಯ. ಬಾವಲಿ ಮನೆಗೆ ಬಂದು ಯಾವುದಾದರೂ ಒಂದು ಕೋಣೆಯಲ್ಲಿ ಅಥವಾ ಮೂಲೆಯಲ್ಲಿ ತಲೆಕೆಳಗಾಗಿ ನೇತಾಡಿಕೊಂಡು ಅಲ್ಲೇ ವಾಸ್ತವ್ಯ ಹೂಡಿದರೆ ಅದು ಆ ಜಾಗದಲ್ಲಿರುವ ಶೂನ್ಯ ಶಕ್ತಿಯನ್ನು, ಸ್ಟ್ಯಾಗ್ನೆಂಟ್ ಎನರ್ಜಿಯನ್ನು ತೋರಿಸುತ್ತಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಜೀವಂತ ಕಳೆ ಇರುವ ಮನೆಯಲ್ಲಿ, ಪ್ರಾಣಶಕ್ತಿ ತುಂಬಿರುವ ಮನೆಯಲ್ಲಿ ಬಾವಲಿ ನೆಲೆಸುವುದಿಲ್ಲ. ಅದು ಮನೆಯೊಳಗೆ ಗೂಡು ಕಟ್ಟಿದೆ ಎಂದರೆ ಆ ಮನೆಯ ಆ ನಿರ್ದಿಷ್ಟ ಮೂಲೆಯಲ್ಲಿ ವಾಸ್ತು ದೋಷವಿದೆ ಅಥವಾ ಆ ಮನೆಯ ಏಳಿಗೆ ಸಂಪೂರ್ಣವಾಗಿ ನಿಂತು ಹೋಗಿದೆ ಎಂದರ್ಥ. ಅಂತಹ ಮನೆಯಲ್ಲಿ ವಾಸ ಮಾಡುವವರಿಗೆ ವಿಪರೀತ ಆಲಸ್ಯ, ಸಾಲದ ಬಾಧೆ ಮತ್ತು ಮನಃಶಾಂತಿ ಇಲ್ಲದಂತಾಗುತ್ತದೆ. ಇದು ಬಾವಲಿಯ ತಪ್ಪಲ್ಲ, ಅದು ಕೇವಲ ನಿಮ್ಮ ಮನೆಯ ದೋಷವನ್ನು ತೋರಿಸುತ್ತಿದೆ. ಮೂರನೆಯದಾಗಿ ಬಾವಲಿಯ ಅಂತ್ಯ. ಮನೆಯೊಳಗೆ ಬಾವಲಿ ಪ್ರಾಣ ಬಿಟ್ರೆ ಅಥವಾ ಸತ್ತ ಬಾವಲಿ ಸಿಕ್ಕರೆ ಅದನ್ನು ಶಾಸ್ತ್ರದಲ್ಲಿ ಅಷ್ಟೊಂದು ಒಳ್ಳೆಯದಲ್ಲ ಎಂದು ಪರಿಗಣಿಸಲಾಗುತ್ತದೆ. ಅದು ಯಾವುದೋ ದೊಡ್ಡ ಕಷ್ಟದ ಮುನ್ಸೂಚನೆ ಇರಬಹುದು. ಆದರೆ ಭಯಪಡಬೇಡಿ, ಅದಕ್ಕೂ ಪರಿಹಾರವಿದೆ. ಅದನ್ನು ಬರಿಗೈಯಲ್ಲಿ ಮುಟ್ಟದೆ ಗೌರವಯುತವಾಗಿ ವಿಲೇವಾರಿ ಮಾಡಿ ಮನೆಯನ್ನು ಶುದ್ಧಿ ಮಾಡುವುದು ಬಹಳ ಮುಖ್ಯ. ಇದು ಪಿತೃಗಳ ಸಂದೇಶವೇ?
ಮಹಾಲಯ ಅಮಾವಾಸ್ಯೆಯ ಸಮಯದಲ್ಲಿ ಕಾಗೆಗಳು ಹೇಗೆ ಪಿತೃಗಳ ರೂಪದಲ್ಲಿ ಬಂದು ಎಡೆ ತಿನ್ನುತ್ತವೆಯೋ ಹಾಗೆಯೇ ಕೆಲವೊಮ್ಮೆ ನಮ್ಮ ಅಗಲಿದ ಹಿರಿಯರು, ತಾತ ಮುತ್ತಾತಂದಿರು ಬೆಕ್ಕು ಅಥವಾ ಇತರ ಪ್ರಾಣಿಗಳ ರೂಪದಲ್ಲಿ ಮನೆಗೆ ಬರುತ್ತಾರೆ ಎಂದು ನಂಬಲಾಗುತ್ತದೆ. ವಿಶೇಷವಾಗಿ ಮನೆಯಲ್ಲಿ ಯಾರಿಗಾದರೂ ಮದುವೆ ನಿಶ್ಚಯವಾಗುವಾಗ ಅಥವಾ ಶುಭ ಕಾರ್ಯ ನಡೆಯುವಾಗ ಬೆಕ್ಕು ಬಂದು ಸುಮ್ಮನೆ ನಿಮ್ಮನ್ನೇ ನೋಡುತ್ತಾ ಕುಳಿತರೆ ಅದು ನಿಮ್ಮ ಹಿರಿಯರು ಬಂದು ನಾವು ನಿಮ್ಮ ಜೊತೆ ಇದ್ದೇವೆ, ಒಳ್ಳೆಯದಾಗಲಿ ಎಂದು ಆಶೀರ್ವಾದ ಮಾಡುತ್ತಿದ್ದಾರೆ ಎಂದು ಭಾವಿಸಬಹುದು. ಅವರು ಬಂದು ನಿಮ್ಮನ್ನು ನೋಡಿಕೊಂಡು ಹೋಗುತ್ತಾರೆ. ಇಲ್ಲಿ ಒಂದು ಕಳಕಳಿಯ ಮನವಿ. ಯಾವುದೇ ಕಾರಣಕ್ಕೂ ಈ ಪ್ರಾಣಿಗಳನ್ನು ಕಂಡಾಗ ಅವುಗಳಿಗೆ ತೊಂದರೆ ಕೊಡಬೇಡಿ. ಅವುಗಳ ಮೇಲೆ ಬಿಸಿ ನೀರು ಎರಚುವುದಾಗಲಿ ಅಥವಾ ಕಲ್ಲು ಎಸೆಯುವುದಾಗಲಿ ಮಾಡಬೇಡಿ. ಶಾಸ್ತ್ರದಲ್ಲಿ ಮಾರ್ಜಾಲ ಹತ್ಯಾದೋಷ ಎಂಬ ಒಂದು ಗಂಭೀರವಾದ ದೋಷದ ಬಗ್ಗೆ ಹೇಳಲಾಗಿದೆ. ತಿಳಿದೋ ತಿಳಿಯದೆಯೋ ಬೆಕ್ಕಿನ ಪ್ರಾಣ ತೆಗೆಯುವುದು ಅಥವಾ ಅದಕ್ಕೆ ಹಾನಿ ಮಾಡುವುದು ಮಹಾಪಾಪ. ಯಾರು ಮೂಕ ಪ್ರಾಣಿಗಳಿಗೆ ನೋವು ಕೊಡುತ್ತಾರೋ ಅವರ ವಂಶದಲ್ಲಿ ಏಳಿಗೆ ಇರುವುದಿಲ್ಲ ಎಂದು ಧರ್ಮಶಾಸ್ತ್ರ ಎಚ್ಚರಿಸುತ್ತದೆ. ಹಿಂದಿನ ಕಾಲದಲ್ಲಿ ಯಾರಾದರೂ ತಪ್ಪಾಗಿ ಬೆಕ್ಕಿನ ಪ್ರಾಣ ತೆಗೆದರೆ ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಚಿನ್ನದ ಬೆಕ್ಕನ್ನು ದಾನ ಮಾಡಬೇಕು ಎಂದು ಹೇಳುತ್ತಿದ್ದರು. ಅಂದರೆ ಆ ಜೀವಕ್ಕೆ ನಮ್ಮ ಧರ್ಮ ಎಷ್ಟು ಬೆಲೆ ಕೊಟ್ಟಿದೆ ಎಂದು ಆಲೋಚಿಸಿ. ಆದ್ದರಿಂದ ಅವುಗಳನ್ನು ಪ್ರೀತಿಸಲು ಆಗದಿದ್ದರೂ ಪರವಾಗಿಲ್ಲ, ದಯವಿಟ್ಟು ಅವುಗಳಿಗೆ ನೋವು ಮಾಡಬೇಡಿ. ಪರಿಹಾರ ಮತ್ತು ಶಾಂತಿ. ಹಾಗಾದರೆ ಈಗಾಗಲೇ ಬಾವಲಿ ಬಂದು ಹೋಗಿದೆ ಅಥವಾ ಬೆಕ್ಕು ವಿಚಿತ್ರವಾಗಿ ವರ್ತಿಸಿದೆ, ಈಗ ನಾವೇನು ಮಾಡಬೇಕು? ನಮ್ಮ ಮನಸ್ಸಿನ ಭಯ ಹೋಗಲಾಡಿಸುವುದು ಹೇಗೆ? ಚಿಂತಿಸಬೇಡಿ. ನಮ್ಮ ಸನಾತನ ಧರ್ಮದಲ್ಲಿ ಸಮಸ್ಯೆಯ ಜೊತೆಗೆ ಪರಿಹಾರವೂ ಇದೆ. ಮೊದಲನೆಯದು ಶುದ್ಧೀಕರಣ, ಉಪ್ಪಿನ ರಕ್ಷಣೆ. ಯಾವುದೇ ಅನಿರೀಕ್ಷಿತ ಪ್ರಾಣಿ ಮನೆಗೆ ಬಂದು ಹೋದ ನಂತರ ಅಥವಾ ಅಶುಭ ಲಕ್ಷಣ ಕಂಡ ತಕ್ಷಣ ಸ್ವಲ್ಪ ನೀರಿಗೆ ಕಲ್ಲುಪ್ಪು, ಚಿಟಿಕೆ ಅರಿಶಿನ ಮತ್ತು ಸಾಧ್ಯವಾದರೆ ಸ್ವಲ್ಪ ಗೋಮೂತ್ರವನ್ನು ಹಾಕಿ. ಈ ನೀರಿನಿಂದ ಇಡೀ ಮನೆಯನ್ನು ಒರೆಸಿ ಅಥವಾ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ. ಉಪ್ಪು ಮತ್ತು ಅರಿಶಿನಕ್ಕೆ ಎಂತಹದ್ದೇ ನಕಾರಾತ್ಮಕ ಶಕ್ತಿಯನ್ನು ಮತ್ತು ಕ್ರಿಮಿಗಳನ್ನು ನಾಶ ಮಾಡುವ ವೈಜ್ಞಾನಿಕ ಶಕ್ತಿಯಿದೆ. ಎರಡನೆಯದು ಶಬ್ದ ಚಿಕಿತ್ಸೆ. ಬಾವಲಿಗಳು ಶೂನ್ಯ ಶಕ್ತಿಯನ್ನು ತರುತ್ತವೆ ಎಂದು ಹೇಳಿದೆನಲ್ಲವೇ? ಆ ಶೂನ್ಯವನ್ನು ಹೊಡೆದೋಡಿಸಲು ಶಬ್ದವೇ ಮದ್ದು. ಸಂಜೆ ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ, ನಂತರ ಮನೆಯ ಮೂಲೆ ಮೂಲೆಯಲ್ಲಿ ಶಂಖನಾದ ಮಾಡಿ ಅಥವಾ ದೇವರ ಗಂಟೆಯನ್ನು ಜೋರಾಗಿ ಬಾರಿಸಿ. ಗಂಟೆಯ ನಾದ ಮತ್ತು ಶಂಖದ ಓಂಕಾರಕ್ಕೆ ಮನೆಯ ಮೂಲೆ ಮೂಲೆಯಲ್ಲಿ ಅಡಗಿರುವ ಜಡತ್ವ ಓಡಿ ಹೋಗುತ್ತದೆ. ಮನೆಗೆ ಹೊಸ ಚೈತನ್ಯ ಬರುತ್ತದೆ.
ಮೂರನೆಯದು ಅನ್ನದಾನ. ಮನೆಯ ಹೊರಗೆ ಸ್ವಲ್ಪ ಅನ್ನವನ್ನು ಅಥವಾ ಬಿಸ್ಕತ್ತನ್ನು ಪ್ರಾಣಿಗಳಿಗೆ ಇಡಿ. ಮೂಕಜೀವಿಗಳ ಹೊಟ್ಟೆ ತಂಪಾದರೆ ನಿಮ್ಮ ಮನೆಯ ದೋಷವೂ ತಂಪಾಗುತ್ತದೆ. ಸ್ನೇಹಿತರೆ, ಪ್ರಕೃತಿ ನಮ್ಮ ಜೊತೆ ಮಾತನಾಡುತ್ತಲೇ ಇರುತ್ತದೆ. ಆ ಭಾಷೆ ನಮಗೆ ಅರ್ಥವಾಗುವುದಿಲ್ಲ ಅಷ್ಟೇ. ಬೆಕ್ಕು, ಬಾವಲಿ, ಹಲ್ಲಿ, ಕಾಗೆ ಇವೆಲ್ಲವೂ ಆ ಭಗವಂತನ ಸೃಷ್ಟಿಯೇ. ಅವುಗಳನ್ನು ಕಂಡು ಅಸಹ್ಯ ಪಡುವ ಬದಲು ಅಥವಾ ಭಯಪಡುವ ಬದಲು ಅವು ತಂದಿರುವ ಎಚ್ಚರಿಕೆಯನ್ನು ಗಮನಿಸಿ ನಮ್ಮ ಜೀವನವನ್ನು ತಿದ್ದಿಕೊಳ್ಳುವುದೇ ನಿಜವಾದ ಬುದ್ಧಿವಂತಿಕೆ. ಈ ಮಾಹಿತಿ ನಿಮ್ಮ ಮನಸ್ಸಿನ ಭಯವನ್ನು ಹೋಗಲಾಡಿಸಿ ಹೊಸ ಅರಿವನ್ನು ಮೂಡಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಪ್ರಾಣಿಗಳನ್ನು ಪ್ರೀತಿಸುವವರು ಮತ್ತು ದೈವವನ್ನು ನಂಬುವವರು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇದೇ ರೀತಿಯ ಕುತೂಹಲಕಾರಿ ಸಂಗತಿಗಳನ್ನು ತಿಳಿಯಲು Sanatana Marga ವಾಹಿನಿಗೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀಕೃಷ್ಣ.